ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಕಲಘಟಗಿ ತಾಲೂಕು ಹಟಕಿನಾಳ ಗ್ರಾಮದಲ್ಲಿರುವ ಅಂಗನವಾಡಿ ಪರಿಸ್ಥಿತಿ ಏನಾಗಿದೆ ಅಂದರೆ, ಎರಡು ವರ್ಷಗಳಾದರೂ ಅಂಗನವಾಡಿಯಲ್ಲಿ ಶಿಕ್ಷಕಿಯರು ಇಲ್ಲದೆ ಅಂಗನವಾಡಿ ಹಿರಿಯರಿಲ್ಲದ ಮನೆ ಎಂದ ಹಾಗೆ ಆಗಿದೆ ಮತ್ತು ಅಲ್ಲಿ ವ್ಯವಸ್ಥೆಯೆಲ್ಲ ಹದಗೆಟ್ಟು ಮಕ್ಕಳ ಶಿಕ್ಷಣ ಇಲ್ಲದಂತಾಗಿದೆ. ಮಕ್ಕಳಿಗೆ ಒಂದು ಎರಡು ಬರುವುದಿಲ್ಲ, ಏನು ಮಾಡಿದ್ರೂ ನಮ್ಮೂರಿಗೆ ಅಧಿಕಾರಿಗಳು ಬರುವುದಿಲ್ಲ, ಮಕ್ಕಳ ಶಿಕ್ಷಣ ಇರುವುದಿಲ್ಲ. ಊರಿನ ಜನರು ಅರ್ಜಿ ಕೊಟ್ಟು ಎರಡು ವರ್ಷ ಆದರೂ ಇದುವರೆಗೂ ಯಾರು ಇತ್ತ ಕಡೆ ಗಮನಿಸಿಲ್ಲ. ಅದಕ್ಕಾಗಿ ಅಂಗನವಾಡಿ ಕಟ್ಟಡ ಸರಿಯಿಲ್ಲ, ಮಕ್ಕಳಿಗೆ ಸರಿಯಾದ ಊಟ ಉಪಹಾರ ಸರಿಯಿಲ್ಲ. ಅಂಗನವಾಡಿ ಆಯಾ ಅವರಿಗೆ ತಂದು ಕೊಟ್ಟಷ್ಟು ಊಟ ಉಪಹಾರ ಮಾಡಿ ಮಕ್ಕಳಿಗೆ ಬಡಿಸುತ್ತಾರೆ. ಅಂಗನವಾಡಿ ಸುತ್ತಲೂ ಗಿಡ ಕಂಟಿ ಬೆಳೆದು ನಿಂತಿವೆ, ಸರಿಯಾಗಿ ಸ್ವಚ್ಛತೆ ಇಲ್ಲ. ಇದನ್ನೆಲ್ಲ ನೋಡುವವರು ನೋಡಿಕೊಳ್ಳುವವರು ಯಾರಾದರೂ ಇದ್ದರೆ ತಾನೇ ಇದನ್ನೆಲ್ಲ ಗಮನಿಸೋಕೆ ಆಗುತ್ತೆ. ಅಂದರೆ ಪಾಲಕರು ಶಿಕ್ಷಣ ಸಮಿತಿ ಅಧ್ಯಕ್ಷರು ಸ್ವತಃ ತಾವೇ ಖುದ್ದಾಗಿ ಅಂಗನವಾಡಿಗೆ ಬಂದು ಚೌಕಾಸಿ ಮಾಡಿದ್ದಾರೆ. ಹೀಗಾದರೆ ಮಕ್ಕಳ ಶಿಕ್ಷಣ ಇಲ್ಲದಂತಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನಿಸಬೇಕಾಗಿದೆ. ವರದಿ Madesh Hulumani, K J news India ವಾಹಿನಿ, ಕಲಘಟಗಿ.
ಪಾಲಕರು ಬಂದಾರ, ಇವ್ರ ಅಭಿಪ್ರಾಯ ಸ್ವಲ್ಪ ಕೇಳ್ರಿ.
ಎರಡು ವರ್ಷ ಆತ್ರಿ, ಟೀಚರ್ ಇಲ್ಲ ಏನಿಲ್ಲ. ಅವ್ರು ಆಯಾ ಒಬ್ರು ಬರ್ತಾರೆ, ಅವ್ರು ಬಂದು ಅವ್ರ ಕೆಲಸ ಅವ್ರು ಮಾಡಿ ಹೋಕ್ಕಾರ. ಇಲ್ಲಿ ಅವು ಹುಡುಗರು ಓದಾಕೆ ಬರೋದಿಲ್ಲ, ಬರ್ಯಾಕೆ ಬರೋದಿಲ್ಲ. ಈ ಶಾಲಿ ವಾತಾವರಣ ನೋಡಿದ್ರೆ ಇಲ್ಲಿ ಹುಡುಗರ್ನ ಕಳ್ಸೋದ ವಜ್ಜೈತ್ರಿ. ಕ್ಲೀನ್ ಮಾಡಕ್ಕೆ ಅವ್ರು ಯಾರು ಟೀಚರ್ಗಳು ಇರೋದಿಲ್ಲ, ಏನಿಲ್ಲ.
ಹ್ಞೂ
ನೋಡಿದ್ರೆ ಭಾಳ ಕೆಟ್ಟೈತ್ರಿ. ಇಲ್ಲಿ ಹುಡುಗರ್ನ ಕಳ್ಸೋದು ವಜ್ಜೈತಿ. ಹುಡುಗರು ಅಡ್ಡಾಡಕ್ಕೆ ಕ್ಲೀನ್ ಇಲ್ಲ, ಏನಿಲ್ಲ. ಯಾರು ಒಬ್ರ ಬರ್ತಾರೆ ಅವರು. ಟೀಚರ್ ಇಲ್ಲದ ಸಾಲಿನ
ಅಲ್ಲ,
ಬೇಕಾಗಿಲ್ಲ ಇದು. ಟೀಚರ್ ಇಲ್ಲದ ಸಾಲಲ್ಲ, ಹಿರಿಯರ್ ಇಲ್ಲದ ಮನೆ ಅಲ್ಲ ಅಂತ ಹಂಗಾಗೈತ್ರಿ ನಮ್ಮ ಶಾಲಿ ಪರಿಸ್ಥಿತಿ. ನಾವು ಸುಮ್ಮನೆ ಹುಡುಗರ್ನ ಇಲ್ಲಿ ಕಳ್ಸೋದ್ರಿ.
ಸಹಾಯಕಿಯವರ ಅಭಿಪ್ರಾಯ ಸ್ವಲ್ಪ ಕೇಳ್ರಿ.
ನಮ್ದು ಟೀಚರ್ ಇಲ್ರಿ, ಸಮಸ್ಯೆ ಆಗತ್ತಾವು. ಇಲ್ಲಿ ಎಲ್ಲರೂ ಬಂದು ನಮ್ಗೆ ಕೇಳ್ತಾರೆ ರೀ, ಹುಡುಗರು ಒಂದು ಅಕ್ಷರ ಬರೋಂಗಿಲ್ಲ ಏನಿಲ್ಲ, ನೀ ಏನು ಮಾಡ್ತಿ ಅಂತ ನಮಗೆ ಕೇಳ್ತಾರೆ ರೀ. ಅಡ್ಗೆ ಮಾಡ್ತೇವೆ, ನೀಡ್ತೇವೆ, ಮಲಗಿಸ್ತೇವೆ ರೀ. ಶಾಲಿಗೆ ಹುಡುಗರು ಕರ್ಕೊಂಬಂದಿನ ಇಷ್ಟೆಲ್ಲ ಮಾಡ್ತೇವೆ ಅಂದ್ರೂ ನಮ್ಗೆ ಬಂದು ಬಂದು ಒಬ್ಬೊಬ್ರು ಒಂದಿಷ್ಟು ಜಗಳ ಮಾಡ್ತಾರೆ ರೀ. ಇವತ್ತು ಏನು ಕೊಟ್ಟು, ನಿನ್ನೆ ಏನು ಕೊಟ್ಟು ಅಂತೆಲ್ಲ ಕೇಳ್ತಾರೆ ರೀ. ರೇಷನ್ನ ಎರಡು ದಿನಕ್ಕೊಮ್ಮೆ ಬಂದು ರೇಷನ್ ತೆಗೆದು ಕೊಡ್ತಾರೆ ರೀ ಟೀಚರ್. ನಾ ಎಲ್ಲ ತೊಗೊಂಡು ಅಡ್ಗೆ ಮಾಡ್ತೇವೆ ರೀ. ಮಾಡಿ ಹುಡುಗರಿಗೆ ಒಬ್ಬೊಬ್ಬ ರೇಷನ್ ಖಾಲಿ ಆತಂದ್ರೂ, ಹೆಚ್ಚು ಕಡಿಮೆ ಆದ್ರೆ ನಾವು ಮನೇಲಿಂದ ತಂದು ಮಾಡೇವಿ ರೀ ಹುಡುಗರಿಗೆ. ಒಟ್ಟು ಇಷ್ಟು ದಿನ ಆದ್ರೂ ಕಾಯ್ಪಲ್ಯ ತರೋಂಗಿಲ್ಲ ರೀ. ಒಟ್ಟು ಎರಡು ಮೂರು ತಿಂಗ್ಳ್ದಾಗ ಒಂದು ಮೂರು ಸಲ ಅಷ್ಟೇ ತಂದು ಕೊಡ್ತಾರೆ ರೀ. ಇಲ್ಲ ಅಂತ ಹೇಳಿದ್ರೆ ಬಂದು ಅವರು ಇಲ್ಲಾಂದ್ರೆ ನಿಮ್ಮ ಮನೆಯಿಂದ ತಂದು ಮಾಡಿರಿ ಅಂತ ಹೇಳ್ತಾರೆ ರೀ. ನಾ ತಂದು ಮಾಡೋದು ರೀ.
ಅಲ್ಲಿ ಅಲ್ಲಿ ಎರಡು ವರ್ಷದಿಂದ ಟೀಚರ್ ಅನ್ನೋದೇ ಇಲ್ಲರಿ. ಆ ಹುಡ್ಗುರ್ಗೆ ಏನಾರ ಕೇಳ್ಬೇಕಂದ್ರೂ ಒಂದು ಎರಡೂ ಬರೋದಿಲ್ಲ, ಅ ಆ ಬರೋದಿಲ್ಲ ರೀ ಅವ್ರಿಗೆ. ಏನು ವಿದ್ಯಾಭ್ಯಾಸ ಅನ್ನೋದೇ ತಲೆ ಒಳಗೆ ಇಲ್ಲರಿ ಅವ್ರಿಗೆ. ಆಯಾ ಬರ್ತಾರೆ, ಅಡ್ಗೆ ಮಾಡ್ತಾರೆ ರೀ, ನೀಡ್ತಾರೆ ರೀ, ಅವ್ರ ಟೈಮಕ್ಕೆ ಅವ್ರಿಗೆ ಕಳ್ಸಿ ಬಿಡ್ತಾರೆ ರೀ. ಟೀಚರಿಂದ ಅಷ್ಟೇ ಪ್ರಾಬ್ಲಮ್. ನಮ್ಗೆ ಟೀಚರ್ ಬೇಕು ರೀ ಎಷ್ಟೊತ್ತಿದ್ರೂ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.